ತಾಲೂಕಿನ ಬೆಳವಾಡಿ ವಲಯದ ತಿಮ್ಮನಹಳ್ಳಿಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಹನುಮಮ್ಮ ಅಣ್ಣಯ್ಯರವರಿಗೆ ಮಂಜೂರಾದ ವಾತ್ಸಲ್ಯ ಮನೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳಾದ ರಮೇಶ್ ನಾಯಕ್ ಅವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದು, ಮನೆ ಇಲ್ಲದವರಿಗೆ ಮನೆ ಕಟ್ಟಿಸಿ ಕೊಡುತ್ತಿರುವ ಈ ಯೋಜನೆ ಶ್ಲಾಘನೀಯ ಎಂದರು.
ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಂಡು ಪರಮ ಪೂಜ್ಯ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಜಿಯವರ ಮತ್ತು ಮಾತೃಶ್ರೀ ಅಮ್ಮನವರ ಕೃಪಾಶೀರ್ವಾದಗಳನ್ನು ಬೇಡ್ಕೊಳ್ತಾ ಇಂದು ನಮ್ಮ ಹನುಮಮ್ಮ ರವರಿಗೆ ಗ್ರಾಮಾಭಿವೃದ್ಧಿ ಯೋಜನೆಯ ಮುಖಾಂತರ ಒಂದು ವಾತ್ಸಲ್ಯ ಮನೆ ಕಟ್ಟಿಕೊಡುವಂತ ಕಾರ್ಯಕ್ರಮಕ್ಕೆ ಇವತ್ತು ಗುದ್ದಲಿ ಪೂಜೆಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಈ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಹಾಗೆ ಗ್ರಾಮದ ಹಿರಿಯ ಪ್ರಮುಖರುಗಳೇ, ಹಾಗೆ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದಂತಹ ಕುಮಾರಣ್ಣವರೇ, ಮತ್ತೆ ಮಲ್ನಾಡ್ ಚಾನಲ್ ಮಾಲೀಕರು ಆದಂತಹ ಮಲ್ಲೇಶಣ್ಣವರೇ, ಹಾಗೆ ನಮ್ಮ ಕುರುವಂಗಿ ಒಕ್ಕೂಟದ ಅಧ್ಯಕ್ಷರು, ಹಾಗೆ ಈ ಕಾರ್ಯವನ್ನ ನೆರವೇರಿಸಲಿಕ್ಕೆ ಇರುವಂತವರು, ಮತ್ತೆ ಕೇಂದ್ರ ಬಿಂದುಗಳಂತಹ ಹನುಮಮ್ಮವರು ಮತ್ತೆ ಅಣ್ಣಯ್ಯನವರಿದ್ದಾರೆ. ನನ್ನೆಲ್ಲ ಆತ್ಮೀಯ ಮೇಲ್ವಿಚಾರಕರು, ಸೇವಾಪತ್ನಿಗಳು, ಹಾಗೆ ಒಕ್ಕೂಟದ ಪದಾಧಿಕಾರಿಗಳು, ಸ್ವಸಹಾಯ ಸಂಘದ ಸದಸ್ಯರೇ, ಹಾಗೆ ಗ್ರಾಮಸ್ಥರುಗಳೇ, ನಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸರಿ ಸುಮಾರು ನಲವತ್ತ ಎರಡು ವರ್ಷಗಳಿಂದ ಒಂದಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದು, ತೀರಾ ನಿರ್ಗತಿಕರು ಅಂದ್ರೆ ಒಂದ್ ಎರಡು ಹೊತ್ತಿನ ಊಟದಕ್ಕೂ ತೊಂದರೆ ಇದೆ ಅಂತೇಳಿ ಆದ್ರೆ ಅಂತಹ ಅಸಹಾಯಕರಿಗೆ ಗುರುತಿಸಿ ಸರಿ ಸುಮಾರು ಇಪ್ಪತ್ತು ಸಾವಿರ ಜನರನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಜನರನ್ನ ಗುರುತಿಸಿ ಅಂಥವರಿಗೆ ಈಗಾಗಲೇ ಪ್ರತಿ ತಿಂಗಳು ಒಂದ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿವರೆಗೆ ಪ್ರತಿ ತಿಂಗಳು ಮಾಶಾಸನ ಕೊಡುವಂತ ಕಾರ್ಯಕ್ರಮನ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ಕೊಳ್ತಾ ಬರ್ತಾ ಇದೆ.
ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಕುಮಾರ್ ಶೆಟ್ಟಿಯವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೈಗೊಂಡಿರುವ ಈ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮವಾಗಿದ್ದು, ತೀರಾ ನಿರ್ಗತಿಕರನ್ನ ಗುರುತಿಸಿ ಮನೆ ಕಟ್ಟಿಕೊಡುತ್ತಿರುವುದು ಸಂತೋಷದ ವಿಚಾರ ಎಂದರು.
ನೆಲೆಸಿರುವಂತಹ ಗ್ರಾಮದೇವತೆಗಳನ್ನು ಸ್ಮರಿಸುತ್ತಾ ಹಾಗೂ ವೇದಿಕೆ ಮೇಲೆ ನೆಲೆಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಸ್ಮರಿಸುತ್ತಾ, ಇವತ್ತು ಕೇಂದ್ರ ಬಿಂದು ಆಗಿರುವಂಥ ಹಿರಿಯರು ಹನುಮಜ್ಜಿ ಹಾಗೂ ಅಣ್ಣಯ್ಯವ್ರನ್ನ ಸ್ಮರಿಸುತ್ತಾ, ಇವತ್ತು ಮಾಡ್ತಿರುವಂಥ ಕೆಲಸ ಅದ್ಭುತವಾದಂಥ ಕೆಲಸ. ಇವತ್ತು ಹಿರಿಯರು ಇವತ್ತಿನ ಕಾಲದಲ್ಲಿ ಏನಾಗಿದೆ, ತಂದೆ ತಾಯಿಗಳನ್ನು ನೋಡ್ಕೊಳ್ಳೋಂಥ ಮಕ್ಕಳುಗಳೇ ಇವತ್ತು ಹೊರ ತಳ್ತಾ ಇದ್ದಾರೆ. ಅಂಥದ್ರಲ್ಲಿ ಇವತ್ತು ಧರ್ಮಸ್ಥಳ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಈ ರೀತಿ ನಿರ್ಗತಿಕರಿಗೆ ಯಾರೂ ಕೂಡ ನಿರ್ಗತಿಕರಾಗಬಾರ್ದು, ಕೊನೆ ಕ್ಷಣದಾಗಲೇ ಅವರು ನೆಮ್ಮದಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಒಂದು ನೆರಳನ್ನು ವಾತ್ಸಲ್ಯ ಇದರಲ್ಲಿ ಕಟ್ಕೊಡ್ತಾ ಇದ್ದಾರೆ. ಆ ಕ್ಷೇತ್ರದಲ್ಲಿ ಮಾಡಿಕೊಡ್ತಾ ಇರುವಂಥ ಅದ್ಭುತವಾದ ಕೆಲಸ ಎಲ್ರಿಗೂ ಕೂಡ ಪರಿಪೂರ್ಣವಾಗಲಿ, ಆ ಭಗವಂತ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಂತ ಹಾರೈಸ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಿಮಗೆ
ಏನು ಒಳ್ಳೆಯದೆಯ.
ಖುಷಿ ಆಯ್ತಾ? ಖುಷಿ ಆಗುತ್ತಾ?
ಈಗ ಅಮ್ಮ, ನಿಮಗೆ ಎಲ್ಲಿಂದ ಮನೆ ಕಟ್ಕೊಡ್ತಿದ್ದಾರೆ ಈಗ ಇದು?
ಹಾಂ, dharmasthala ಸರ್.
dharmasthala ದಿಂದ. ಯಾರು?
ಇದ್ದಾರೆ.
ಹಾ,
ಹ್ಮ್.
ಹ್ಞೂ
ಈಗ ತಿಂಗಳು ತಿಂಗಳು ಮಾಶಾಸನ ಬರ್ತಾ ಇದೆಯಾ ನಿಮಗೆ?
ಹ್ಞೂ ಸಾವಿರ ರೂಪಾಯಿ
ಎಷ್ಟು ಕೊಡ್ತಾ ಇದ್ದಾರೆ? ನೀವೇ ತಗೊಂಡು ಬರ್ತಿದ್ದೀರಾ, ಇಲ್ಲೇ ತಂದು ಕೊಡ್ತಿದ್ದಾರಾ?
ಇಲ್ಲಿಗೆ ತಂದು ಕೊಡ್ತಾರೆ.
ಕೊಡ್ತಿದ್ದಾರೆ.
ಓ, ನನಗೆ ಹೋಗಕ್ಕೆ ಆಗ್ತಿಲ್ವಲ್ಲ.
ಹಾ.
ಈ ಸಂದರ್ಭದಲ್ಲಿ Malnad eighteen news channel ಮಾಲೀಕರಾದ ಕೋಟೆ ಮಲ್ಲೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಗದೀಶ್, ಕುರುವಂಗಿ ಒಕ್ಕೂಟದ ಅಧ್ಯಕ್ಷರಾದ ಚಂದ್ರಶೇಖರ್, ಬೆಳವಾಡಿ ವಲಯದ ಮೇಲ್ವಿಚಾರಕರಾದ ಚಂದನ್, ಊರಿನ ಮುಖಂಡರು, ಸೇವಾ ಪ್ರತಿನಿಧಿಗಳು, ಗ್ರಾಮಾಭಿವೃದ್ಧಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.